Renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ತನಿಖಾ ತೀವ್ರವಾಗಿ ನಡೀತಾ ಇದೆ. ಡಿಎನ್ಎ ಟೆಸ್ಟ್ಗೆ ಡಿ ಗ್ಯಾಂಗ್ ಅನ್ನ ಕರೆತಂದಿದ್ದಾರೆ ಪೊಲೀಸರು. darshan, ಪವಿತ್ರ ಸೇರಿದಂತೆ ಹತ್ತು ಮಂದಿ ಆರೋಪಿಗಳ ಪರೀಕ್ಷೆಯನ್ನ ನಡೆಸಲಾಗತ್ತೆ. ಇಲ್ಲಿ ಡಿಎನ್ಎ ಟೆಸ್ಟ್ಗೆ ಡಿ ಗ್ಯಾಂಗ್ ಅನ್ನ ಪೊಲೀಸರು ಕರೆತಂದಿದ್ದಾರೆ. darshan, ಪವಿತ್ರ ಸೇರಿದಂತೆ ಇಲ್ಲಿ ಹತ್ತು ಜನ ಆರೋಪಿಗಳಿಗೆ ಪರೀಕ್ಷೆಯನ್ನ ನಡೆಸಲಾಗುತ್ತೆ. ಆರೋಪಿಗಳ ರಕ್ತದ ಮಾದರಿ, ಕೂದಲಿನ ಮಾದರಿಯ ಸಂಗ್ರಹವನ್ನ ಮಾಡ್ತಾರೆ. ಕೊಲೆಯಾದಂತಹ ಸ್ಥಳದಲ್ಲಿ ಪತ್ತೆಯಾದಂತಹ ಕೂದಲು ಹಾಗೆಯೇ ರಕ್ತದ ಮಾದರಿಯನ್ನ ಎಫ್ ಎಸ್ ಎಲ್ಗೆ ಕಳುಹಿಸಿಕೊಡ್ತಾರೆ. ಎಫ್ ಎಸ್ ಎಲ್ಗೆ ಕೂದಲು, ರಕ್ತದ ಮಾದರಿಯನ್ನ ಕಳುಹಿಸಿ ಅದನ್ನ ತಾಳೆ ಮಾಡ್ತಾರೆ. ಆ ಪ್ರದೇಶದಲ್ಲಿ ಅಂದ್ರೆ ಏನು ಕೊಲೆ ಮಾಡಿದ್ರಲ್ಲ ಆ ಸ್ಥಳದಲ್ಲಿ ಇವರು ಇದ್ದಂತಹ ಸಂದರ್ಭದಲ್ಲಿ ರಕ್ತದ ಮಾದರಿ ಹಾಗೇನೆ ಆ ಕೂದಲಿನ ಮಾದರಿಯನ್ನ ತಾಳೆ ಮಾಡಿ ನೋಡಿದಂತಹ ಸಂದರ್ಭದಲ್ಲಿ ಇವರಲ್ಲಿ ಇದ್ರಾ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾಗಿ ಮಾಹಿತಿಯನ್ನ ಕ ಕಲೆ ಹಾಕುವಂತಹ ಪ್ರಯತ್ನವನ್ನ ಕೂಡ ಈಗಾಗಲೇ ಪೊಲೀಸರು ಮಾಡ್ತಾ ಇದ್ದಾರೆ. ಡಿಎನ್ಎ ಟೆಸ್ಟ್ಗೆ ಮುಂದಾಗಿದ್ದಾರೆ ಪೊಲೀಸರು. ಪ್ರಮುಖವಾಗಿ ತೀವ್ರವಾದಂತಹ ಒಂದು ತನಿಖೆ ನಡೀತಾ ಇರುವ ಸಂದರ್ಭದಲ್ಲಿ ಕೂದಲು ಮತ್ತು ರಕ್ತದ ಮಾದರಿಗಳು ಒಂದೇ ಆದಲ್ಲಿ ಕೊಲೆಗೆ ಮತ್ತಷ್ಟು ಸಾಕ್ಷ್ಯ ಲಭ್ಯ ಆಗುತ್ತೆ. ಹೀಗಾಗಿ ಆರೋಪಿಗಳ ಡಿಎನ್ಎ ಟೆಸ್ಟ್ಗೆ ಕೂಡ ಈಗಾಗಲೇ ಪೊಲೀಸರು ಮುಂದಾಗಿರೋದು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಅವರನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ಕೂಡ ಕರ್ಕೊಂಡು ಬರಲಾಗಿದೆ. ಅಲ್ಲಿ darshan, pavithra gowda ಸೇರಿದಂತೆ ಒಟ್ಟು ಹತ್ತು ಮಂದಿ ಆರೋಪಿಗಳ ಡಿಎನ್ಎ ಟೆಸ್ಟ್ಗೆ ಈಗ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ನೀವು ಈಗಾಗಲೇ ನೋಡ್ತಾ ಇದ್ದೀರಾ, ಹತ್ತು ಮಂದಿ ಆರೋಪಿಗಳನ್ನ ಒಬ್ಬರನ್ನಾಗಿ ಕರ್ಕೊಂಡು ಬರ್ತಾ ಇದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಗೆ ಕರ್ಕೊಂಡು ಬಂದು ಅವರ ತಲೆಯ ಕೂದಲು ಜೊತೆಗೆ ರಕ್ತದ ಮಾದರಿ ಇದನ್ನ ಕೂಡ ಈಗಾಗಲೇ ಸಂಗ್ರಹ ಮಾಡ್ತಾ ಇದ್ದಾರೆ. ಕೊಲೆಯಾದ ಸ್ಥಳದಲ್ಲಿ ಪತ್ತೆಯಾದಂತಹ ಕೂದಲು ಮತ್ತು ರಕ್ತ ಮಾದರಿ ಜೊತೆಗೆ ಈಗ ಇದನ್ನ ತಾಳೆ ಮಾಡಿದಂತಹ ಸಂದರ್ಭದಲ್ಲಿ ಎಫ್ ಎಸ್ ಎಲ್ಗೆ ಕಳುಹಿಸಿದ ಸಂದರ್ಭದಲ್ಲಿ ಇದು ಒಂದೇ ಮ್ಯಾಚ್ ಆದಂತಹ ಸಂದರ್ಭದಲ್ಲಿ ಈ ಒಂದು ಕೊಲೆಯ ತನಿಖೆ ಏನ್ ಮಾಡ್ತಾ ಇದ್ರಲ್ಲ ಅದಕ್ಕೆ ಇನ್ನಷ್ಟು ಸಾಕ್ಷ್ಯ ಲಭ್ಯ ಆಗತ್ತೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಈ ಪ್ರಕರಣದಲ್ಲಿ ಏನೇ ಲೋಪ ಆಗ್ಬಾರ್ದು ಅನ್ನುವ ನಿಟ್ಟಿನಲ್ಲಿ ಎಲ್ಲಾ ರೀತಿಯಾದಂತಹ ತನಿಖೆಗೆ ಬೇಕಾದಂತಹ ಸಾಕ್ಷ್ಯ ಸಂಗ್ರಹದಲ್ಲಿ ಪೊಲೀಸರು ಇಲ್ಲಿ ತನಿಖೆ ತೊಡಗಿಸಿಕೊಳ್ತಾ ಇರೋದನ್ನ ಕೂಡ ನಾವು ಗಮನಿಸ್ತಾ ಇದ್ವಿ. ವಿಕ್ಟೋರಿಯಾ ಆಸ್ಪತ್ರೆಗೆ ಈಗ pavithra gowda, darshan ಸೇರಿದಂತೆ ಹತ್ತು ಆರೋಪಿಗಳನ್ನ ಕರ್ಕೊಂಡು ಬಂದಿರುವಂತಹ ದೃಶ್ಯಗಳನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ. A one Pavithra, A two Darshan ಸೇರಿದಂತೆ ಒಟ್ಟು ಹತ್ತು ಮಂದಿ ಆರೋಪಿಗಳು ಆ ಸ್ಥಳದಲ್ಲಿ ಯಾರ್ಯಾರು ಇದ್ರು, ಕೊಲೆಯಾದಂತಹ ಸಂದರ್ಭದಲ್ಲಿ ಯಾರ್ಯಾರು ಇದ್ರು ಅನ್ನೋದ್ರ ಜೊತೆಗೆ ಇವರೇ ಮಾಡಿರೋದಕ್ಕೆ ಇನ್ನೇನು ಸಾಕ್ಷಿಗಳು ಸಿಗುತ್ತೆ ಅನ್ನೋದ್ರ ಎಲ್ಲಾ ಮಾಹಿತಿಯ ಕಲೆ ಹಾಕುವಂತಹ ಪ್ರಯತ್ನದಲ್ಲಿ ಸಾಕ್ಷಿಗಳ ಸಂಗ್ರಹ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕೋರ್ಟ್ ಕೇಳೋದೇ ಅದು, ಏನ್ ಸಾಕ್ಷ್ಯ ಇದೆ ಅನ್ನುವಂತಹ ವಿಚಾರವನ್ನ ಕೇಳುತ್ತೆ. ಆ ಸಾಕ್ಷ್ಯ ಕೊರತೆ ಆದ್ರೆ ಎಷ್ಟೋ ಸಂದರ್ಭದಲ್ಲಿ ಆ ಕೇಸ್ಗಳೇ ಸ್ಕ್ವಾಶ್ ಆಗಿರುವಂಥದ್ದು, ಯಾವುದೇ ರೀತಿಯ ಸಾಕ್ಷ್ಯ ಆಧಾರಗಳು ಲಭ್ಯ ಆಗಿಲ್ಲ ಅನ್ನುವಂತಹ ವಿಚಾರಗಳನ್ನ ಕೂಡ ನಾವು ಗಮನಿಸ್ತೀವಿ. ಹಾಗಾಗಿ ಯಾವುದೇ ರೀತಿಯಲ್ಲೂ ಇಲ್ಲಿ ಸಾಕ್ಷಿಗಳ ಸಂಗ್ರಹದಲ್ಲೇ ಆಗಿರ್ಬೋದು, ತನಿಖೆಯಲ್ಲಿ ಏನೂ ಲೋಪ ಆಗದ ಹಾಗೆ, ಯಾವುದ್ರಲ್ಲೂ ಕೊರತೆ ಆಗದ ಹಾಗೆ ಎಲ್ಲಾ ರೀತಿಯಾದಂತಹ ತನಿಖೆಗೆ ಬೇಕಾದಂತಹ ಸಾಕ್ಷ್ಯ ಸಂಗ್ರಹದ ಕೆಲಸವನ್ನ ಈಗಾಗಲೇ ಪೊಲೀಸರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹೈ ಪ್ರೊಫೈಲ್ ಕೇಸ್ ಬೇರೆ, ಕೊಲೆಯ ಪ್ರಕರಣ ಇದು. ಇಂತಹ ಸಂದರ್ಭದಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆದಂತಹ ಸಂದರ್ಭದಲ್ಲಿ, ಯಾಕಂದ್ರೆ ಕೇವಲ ನಮ್ಮ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶದಲ್ಲೇ ಈ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ತಮ್ಮ ಕಡೆಯಿಂದ ಲೋಪ ಆಗಬಾರದು ಅನ್ನುವ ನಿಟ್ಟಿನಲ್ಲಿ ಪೊಲೀಸರು ಎಲ್ಲಾ ಸಾಕ್ಷ್ಯ ಸಂಗ್ರಹದ ಕೆಲಸವನ್ನ ಕೂಡ ಮಾಡ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಹತ್ತು ಆರೋಪಿಗಳಿಗೂ ಕೂಡ ಮೆಡಿಕಲ್ ಪರೀಕ್ಷೆಯನ್ನ ನಡೆಸಲಾಗುತ್ತೆ. ಎಫ್ ಎಸ್ ಎಲ್ಗೆ ಅವರ ಕೂದಲು ಹಾಗೆಯೇ ರಕ್ತದ ಮಾದರಿಯನ್ನು ಕೂಡ ಕಳುಹಿಸಲಾಗುತ್ತೆ. ಅದಕ್ಕೆ ಬೇಕಾದಂತಹ ಎಲ್ಲಾ ಸಿದ್ಧತೆಗಳನ್ನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮಾಡ್ಕೊಂಡಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಪ್ರಮುಖವಾಗಿ ಈಗಾಗಲೇ ಹತ್ತು ಆರೋಪಿಗಳನ್ನು ಕೂಡ ಕರ್ಕೊಂಡು ಬಂದಿದ್ದಾರೆ. darshan, pavithra gowda ಸೇರಿ ಹತ್ತು ಆರೋಪಿಗಳಿಗೆ ಡಿಎನ್ಎ ಟೆಸ್ಟ್ ಅನ್ನ ಮಾಡಲಾಗುತ್ತೆ. ಎಫ್ ಎಸ್ ಎಲ್ಗೆ ಕಳುಹಿಸಿ ಈ ಕೂದಲು ರಕ್ತದ ಮಾದರಿಯ ತಾಳೆ ಆಗತ್ತಾ ಅನ್ನೋದ್ರ ಬಗ್ಗೆ ಕೂಡ ಎಲ್ಲಾ ರೀತಿಯಂತಹ ಸಾಕ್ಷಿಗಳನ್ನ ಸಂಗ್ರಹಿಸುವಂತಹ ಕೆಲಸವನ್ನ ಮಾಡ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಇನ್ನು ಈಗ ಕಳೆದ ಹಲವು ದಿನಗಳಿಂದಲೂ ನಾವು ಗಮನಿಸ್ತಾ ಇದ್ದೀವಿ ಈ ಒಂದು ಪ್ರಕರಣ ಏನೇನು ಯಾವ ರೀತಿಯಂತಹ ಮಂಜಲುಗಳನ್ನು ಪಡ್ಕೊಳ್ತಾ ಇದೆ, ಏನೇನು ಸಾಕ್ಷ್ಯ ಸಂಗ್ರಹ ಕೆಲಸಗಳನ್ನ ಮಾಡಲಾಗ್ತಾ ಇದೆ, ಜೊತೆಗೆ ಆರೋಪಿಗಳ ವಿಚಾರಣೆಯನ್ನ ಈಗ ದಿನದಿಂದ ದಿನಕ್ಕೆ ಇದರಲ್ಲಿ ಎಷ್ಟು ಮಂದಿ ಆರೋಪಿಗಳಿದ್ದಾರೆ, ಯಾರ್ಯಾರ ಪಾತ್ರ ಏನು, ಯಾರ್ಯಾರು ಎಲ್ಲಿಂದ, ಯಾಕಂದ್ರೆ ಇಲ್ಲಿಂದ ಪ್ಲಾನ್ ಮಾಡೋದ್ರಿಂದ ಹಿಡಿದು ಕರ್ಕೊಂಡು ಬಂದಿರುವಂಥದ್ದು, ಕಿಡ್ನಾಪ್ ಮಾಡಿರುವಂಥದ್ದು, ಆನಂತರ ಚಿತ್ರಹಿಂಸೆ ಕೊಟ್ಟು ಸಾಯಿಸಿರುವಂಥದ್ದು, ಜೊತೆಗೆ ಸಾಕ್ಷ್ಯವನ್ನ ನಾಶ ಮಾಡುವಂತಹ ಪ್ರಯತ್ನ ಮಾಡಿರುವಂಥದ್ದು, ಎಲ್ಲದರ ಬಗ್ಗೆ ಕೂಡ ಕಂಪ್ಲೀಟ್ ಆದಂತಹ ಒಂಚೂರು ಪ್ರಾಬ್ಲಮ್ ಆಗದ ಹಾಗೆ, ಯಾವುದೇ ಸಾಕ್ಷ್ಯ ಸಂಗ್ರಹದಲ್ಲಿ ಕೊರತೆ ಆಗದ ಹಾಗೆ ಎಲ್ಲರೂ ಕೂಡ ಈಗಾಗಲೇ ಪೊಲೀಸರು ತಮ್ಮದೇ ಆದಂತಹ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇರೋದನ್ನ ಗಮನಿಸ್ತಾ ಇದೀವಿ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಗಂಗಾಧರ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಂಗಾಧರ್, ಈಗಾಗಲೇ ಸಾಕಷ್ಟು ಸಾಕ್ಷ್ಯ ಸಂಗ್ರಹ ಕೆಲಸವನ್ನ ಕೂಡ ಆಲ್ರೆಡಿ ಪೊಲೀಸರು ಮಾಡಿದ್ದಾರೆ. ಮತ್ತೊಂದ್ ಕಡೆ ಡಿಎನ್ಎ ಟೆಸ್ಟ್ ನ ಇಂಪಾರ್ಟೆನ್ಸ್ ಏನು, ಈಗ ಆ ಒಂದು ಸಾಕ್ಷ್ಯವನ್ನ ಯಾವ ರೀತಿಯಾಗಿ ಕಲೆ ಹಾಕುವಂತ ಪ್ರಯತ್ನವನ್ನ ಪೊಲೀಸರು ಮಾಡ್ತಾ ಇದ್ದಾರೆ?
ಎಸ್ ನಮಿತಾ ಜೈನ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಈ ಕೇಸ್ ಸಂಬಂಧಪಟ್ಟಂತಹ ಸಾಕ್ಷ್ಯಾಧಾರಗಳ ಜೊತೆಯಲ್ಲಿ ಮಹಜರು ಪ್ರಕ್ರಿಯೆ ನಡೆಸಿದ್ರು. ಆದ್ರೆ ಮಹಜರು ಪ್ರಕ್ರಿಯೆ ಮಾಡುವಂತಹ ಸಂದರ್ಭದಲ್ಲಿ ಸ್ಥಳದಲ್ಲಿ ಸಿಕ್ಕಂತಹ ಅಲ್ಲಿ ಏನು ರಕ್ತದ ಕಲೆ ಆಗಿರಬಹುದು ಅಥವಾ ಏನಾದರೂ ಕೂದಲಾಗಿರಬಹುದು, ಇವೆಲ್ಲ ಸ್ಯಾಂಪಲ್ಸ್ ಅನ್ನ ಕಲೆಕ್ಟ್ ಮಾಡಿದ್ರು. ಅದಕ್ಕೂ ಮತ್ತೆ ಈ ಆರೋಪಿಗಳು ಏನು ಆ ಒಂದು ಆ ಸಾಮ್ಯತೆ ಕಂಡುಹಿಡಿಯುವಂತ ನಿಟ್ಟಿನಲ್ಲಿ ಇಲ್ಲೂ ಕೂಡ ಅವರ ಸ್ಯಾಂಪಲ್ ಅನ್ನ ತೆಗೆದುಕೊಂಡು ಅದನ್ನ ಪರೀಕ್ಷೆ ಮಾಡುವಂತ ನಿಟ್ಟಿನಲ್ಲಿ ಅವರಿಗೆ ಕರ್ಕೊಂಡ್ ಬಂದಿದ್ದಾರೆ. ಅದರ ಜೊತೆಯಲ್ಲಿ ನಾಳೆ ಅವರ ಕೋರ್ಟ್ ಕಸ್ಟಡಿ ಅಂತ್ಯ ಆಗುವಂತ ಹಿನ್ನೆಲೆಯಲ್ಲಿ ಅವರು ಆರೋಪಿ ಎಲ್ಲರೂ ಕೂಡ ಅವರ ಮೆಡಿಕಲ್ ಟೆಸ್ಟ್ ಏನಿದೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವರನ್ನ ಪ್ರೊಡ್ಯೂಸ್ ಮಾಡಬೇಕು. ಹೀಗಾಗಿ ನಾಳೆ ಸಮಸ್ಯೆ ಆಗೋದು ಬೇಡ ಅಂತೇಳಿ ಇವತ್ತೇ ಎಲ್ಲ ಕೂಡ ಪ್ರಕ್ರಿಯೆಗಳನ್ನ ಮುಗಿಸ್ಕೊಳ್ತಾ ಇರುವಂತದ್ದು. ವಿಕ್ಟೋರಿಯಾ ಆಸ್ಪತ್ರೆಯ ಎಮರ್ಜೆನ್ಸಿ ವಾರ್ಡ್ ಅಲ್ಲಿ ನೀವು ನೋಡಬಹುದು ಪೊಲೀಸ್ ಸುಪರ್ದಿ ಹೇಗಿದೆ ಅನ್ನೋದು ಬಂದೋಬಸ್ತ್ ಏನಿದೆ ಅಂತ. ಮಧ್ಯದಲ್ಲಿ ನಿಂತಿರುವಂತಹ ಪೊಲೀಸ್ ವ್ಯಾನ್ ಏನಿದೆ ಆ ವ್ಯಾನ್ ಅಲ್ಲಿ darshan, pavithra gowda ಸೇರಿದಂತೆ ಆರ್ ಏನು ಆರೋಪಿಗಳನ್ನ ಕರ್ಕೊಂಡ್ ಬಂದಿದ್ರು. ಮೊದಲು pavithra gowda, ವಿನುಕ್ ಅನುಕುಮಾರ್ ಆರೋಪಿಗಳನ್ನ ಕರ್ಕೊಂಡ್ ಬರಲಾಗಿತ್ತು. ಜೊತೆಯಲ್ಲಿ ಅನು ಈ pavithra gowda ಯಾಕಂದ್ರೆ ನಿನ್ನೆ ಅವರಿಗೆ ಲೋ ಬಿ ಪಿ ಆಗಿತ್ತು, ಮತ್ತೊಂದು ಅದು ಸ್ವಲ್ಪ ಇವತ್ತು ಕೂಡ ಅದೇ ರೀತಿಯ ಪರಿಸ್ಥಿತಿ ಇದ್ದಂತಹ ಸಂದರ್ಭದಲ್ಲಿ ಅವರು ಕೆಲವೊಂದು ಪರೀಕ್ಷೆಗಳಿಗೆ ಸೂಚನೆಯನ್ನ ಇಲ್ಲಿ ಮೆಡಿಕಲ್ ಟೆಸ್ಟ್ ಮಾಡಬೇಕು ಅನ್ಕೊಂಡಿದ್ರು. ಅದೇ ರೀತಿಯಾಗಿ ಕರ್ಕೊಂಡ್ ಬಂದಿದ್ರೆ ಉಳಿದ ಆರೋಪಿಗಳ ಏನಲ್ಲಿ ಅವ್ರಿಗೆ ರಕ್ತದ ಕಲೆಗಳಲ್ಲಿ ಏನು ಸಿಕ್ಕಿತ್ತು ಅದಕ್ಕೂ ಮತ್ತು ಆರೋಪಿಗಳ ಮತ್ತೆ ಹ್ಯಾಂಡ್ ಏನಿದೆ ಅವರು ಬಳಕೆ ಮಾಡುವಂಥದ್ದು, ಆರೋಪಿಗಳ ಗುರುತು ಏನಿದೆ ಫಿಂಗರ್ ಪ್ರಿಂಟ್ ಅಂತ ಏನ್ ನಾವು ಕರಿತೀವಿ ಅದಕ್ಕೂ ಮತ್ತೆ ಆರೋಪಿಗಳು ಯಾರು ಆ ಫಿಂಗರ್ ಪ್ರಿಂಟ್ ಯಾರ ಕೈ ಇದೆ ಅನ್ನೋದ್ರ ಬಗ್ಗೆ ಕೂಡ ಅದು ಎಫ್ ಎಸ್ ಎಲ್ ಅಲ್ಲಿ ಗೊತ್ತಾಗುತ್ತೆ. ಹೀಗಾಗಿ ಮೆಡಿಕಲ್ ಟೆಸ್ಟ್ಗೆ ಕರ್ಕೊಂಡ್ ಬಂದಿರುವಂತದ್ದು ಇದೇ ರೀತಿಯಾಗಿ. ಮತ್ತೆ ಏನು ಆರೋಪಿಯ ಅಂದ್ರೆ ಮೃತನಾಗಿರುವಂತಹ ರೇಣುಕಾ ಸ್ವಾಮಿಯ ಮೇಲೆ ಗಾಯದ ಗುರುತುಗಳಿವೆ. ಆ ಗಾಯದ ಗುರುತುಗಳಲ್ಲಿ ಕೈ ಮತ್ತೆ ಕಾಲನ್ನ ಒದ್ದು ಅಥವಾ ಕೈಯನ್ನ ಬಳಸಿ ಹಲ್ಲೆ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಅದರ ಫಿಂಗರ್ ಪ್ರಿಂಟ್ ಕೂಡ ಟೆಸ್ಟ್ ಮಾಡುವಂತಹ ನಿಟ್ಟಿನಲ್ಲಿ ಈಗ ಆರೋಪಿಗಳ ಒಂದು ಮೆಡಿಕಲ್ ಟೆಸ್ಟ್ ಅನ್ನ ಮಾಡ್ಕೊಳ್ತಾ ಇರೋದು. ಅದರ ಜೊತೆಯಲ್ಲಿ ನಾಳೆ ಅವರ ಒಂದು ಮೆಡಿಕಲ್ ಕಸ್ಟಡಿ ಅಂತ್ಯವಾಗುವಂತ ಹಿನ್ನೆಲೆ ನಾಳೆ ಮಧ್ಯಾಹ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ. ಆದ್ರೆ ಏಕಾಏಕಿ ಅವರನ್ನ ಕೋರ್ಟ್ ಅಂದ್ರೆ ಮೆಡಿಕಲ್ ಟೆಸ್ಟ್ ಮಾಡಿಸಿ ಆನಂತರ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡುವಂತದ್ದು ಇದೆಲ್ಲ ಸ್ವಲ್ಪ ತೊಂದರೆ ಆಗುತ್ತೆ ಅಂತೇಳಿ ಇವತ್ತೇ ಎಲ್ಲಾ ಒಂದು ಪರೀಕ್ಷೆಗಳನ್ನ ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಈಗ ಅವರಿಗೆ ವಿಕ್ಟೋರಿಯಾ ಆಸ್ಪತ್ರೆ ಎಮರ್ಜೆನ್ಸಿ ವಾರ್ಡ್ಗೆ ಕರ್ಕೊಂಡ್ ಬಂದಿದ್ದಾರೆ. ಈಗ ಬಹುತೇಕ ಇವರ ಅಂದ್ರೆ ಮೊದಲು ಕರ್ಕೊಂಡ್ ಬಂದಂತಹ ಪವಿತ್ರ ಗೌಡ ಮತ್ತು ಒಂಬತ್ತು ಮಂದಿ ಆರೋಪಿತರೇನಿದ್ರು ಅವರ ಪರೀಕ್ಷೆ ಬಹುತೇಕ ಮುಕ್ತಾಯ ಹಂತಕ್ಕೆ ಬಂದಿದೆ.
ಓಕೆ,
ಉಳಿದ ಆರೋಪಿಗಳೇನಿದ್ರು ಅವರದ್ದು ಮೆಡಿಕಲ್ ಟೆಸ್ಟ್ ಏನ್ ನಡೀತಾ ಪ್ರಕ್ರಿಯೆಗಳು ನಡೀತಾ ಇರುವಂತದ್ದು. ಈ ಸಂದರ್ಭದಲ್ಲಿ ಏನು ಮುನ್ನ ಸಂದರ್ಭ ಸಮಸ್ಯೆಗಳಾಗಬಾರ್ದು ಅಂತೇಳಿ ಮುಂಜಾಗ್ರತಾ ಕ್ರಮವಾಗಿ ಸ್ಥಳೀಯ ಪೊಲೀಸರು ಸಾಕಷ್ಟು ಒಂದು ಭದ್ರತೆಯನ್ನ ಮಾಡಿಕೊಂಡಿರುವಂತದ್ದು. ನವಿತಾ ಜೈನ್.
ಹಾಗೆ ಸಂಪರ್ಕದಲ್ಲಿ ಗಂಗಾ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.